ನಮಸ್ತೆ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾವು ಕೂಡ ಚೆನ್ನಾಗಿದ್ದೀವಿ. Welcome back to my YouTube channel. ನಾನು ರಮ್ಯಾ. ಇದು ಸಂಡೇ ಹಾಗೆ ಮಂಡೇ ಕಂಟಿನ್ಯೂಷನ್ ಬ್ಲಾಗ್ ಇದಾಗಿರುತ್ತೆ. ಹಸ್ಬೆಂಡು ಬಿಸ್ಕೆಟ್ ತೊಗೊಂಬಂದಿದ್ರು, ಹಾಗೆ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೆ. ಸುಮ್ಮನೆ ಬೆಳಗ್ಗೆ ಟಿಫನ್ಗೆ ಅಂತೇಳಿ ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಹಸ್ಬೆಂಡ್ ಹೊರಗಡೆಯಿಂದನೇ ಮೆಣಸಿನ್ಕಾಯಿ ಬಜ್ಜಿ ಹಾಗೆ ಬೋಂಡ ಕೂಡ ತೊಗೊಂಬಂದಿದ್ರು. ತುಂಬ ಬಿಸ್ಕೆಟ್ ತೊಗೊಂಬಂದಿದ್ರು, ಅದಕ್ಕಾಗಿ ನೋಡ್ತಾ ಇದ್ದೆ. ಎಲ್ಲ ಓಪನ್ ಮಾಡಿ ಎತ್ತಿಟ್ಕೊಬೇಕು, ನಾಳೆ ಊರಿಗೆ ಹೋಗ್ಬೇಕಲ್ವ, ಹಾಗಾಗಿ ಎಲ್ಲ ಎತ್ತಿಟ್ಕೊಂಡೆ. ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಬೇಕಲ್ವ, ಹಾಗಾಗಿ ಪ್ರತಿಯೊಂದನ್ನು ಎತ್ತಿಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ. ಹಾಗೆ ಈವ್ನಿಂಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬ್ಲಾಗ್ನ. ಹಸ್ಬೆಂಡ್ ಮನೇಲಿದ್ರಲ್ವ, ಸಂಡೇ ಆಗಿರೋದ್ರಿಂದ ಮೈದ್ನ ಕೂಡ ಮನೇಲಿದ್ದರು, ಹಸ್ಬೆಂಡ್ ಫ್ರೆಂಡ್ಸ್ ಕೂಡ ಬಂದಿದ್ದರು. ಹಾಗಾಗಿ ಪಿಜ್ಜಾ ಆರ್ಡರ್ ಮಾಡಿದರು. ಪಿಜ್ಜಾ ಹಾಗೆ ಪೆಪ್ಸಿ ಆರ್ಡರ್ ಮಾಡಿದ್ರಲ್ವ, ಹಾಗಾಗಿ ಎಲ್ಲರೂ ಸೇರಿಕೊಂಡು ಖುಷಿ ಆಯಿತು. ಈ ಥರ ವೀಕ್ ಅನ್ನೋಕ್ಕಿಂತ ಆಲ್ರೆಡಿ ಸುಮಾರು ದಿವಸನೇ ಆಯಿತು ಪಿಜ್ಜಾ ಎಲ್ಲ ಮನೆಗೆ ತರಿಸಿರ್ಲಿಲ್ಲ. ಹಾಗೆ ಹಸ್ಬೆಂಡು ಸುಮಾರು ದಿವಸ ಆಯಿತು, ಹೇಗಿದ್ರು ಅವ್ರ ಫ್ರೆಂಡ್ ಕೂಡ ಬಂದಿದ್ರಲ್ವ ಅಂತೇಳಿ ಪಿಜ್ಜಾ ಆನ್ಲೈನಲ್ಲಿ ಆರ್ಡರ್ ಮಾಡಿದರು. ಒಂದು 10 to 15 minutes ಒಳಗಡೆ ಪಿಜ್ಜಾ ಕೂಡ ಬಂತು. ಇಲ್ಲೇ ಡಾಮಿನೋಸಲ್ಲೇ ಆರ್ಡ್ರ್ ಮಾಡಿದ್ವಿ. ನಾನು ಕೂಡ ಓಪನ್ ಮಾಡಿದ್ದೆ. ಪಾಪು ತುಂಬ ಹಠ ಮಾಡ್ತಿದ್ದೆ, ನನಗೂ ಕೊಡು ಅಂತೇಳಿ. ಬೇಡ ಚಿನ್ನಮ್ಮ ತಿನ್ನಬಾರ್ದು ಅಂದೆ. ಒಂದು ಕಾರ್ನ್ ಪಿಜ್ಜಾ ಆರ್ಡ್ರ್ ಮಾಡಿದರು, ಇನ್ನೊಂದು ಪನ್ನೀರ್ ಪಿಜ್ಜಾ ಆರ್ಡರ್ ಮಾಡಿದರು. ಪಾಪ ಕೆಳಗಡೆ ಮೈದನ ಹೋಗಿಸ್ಕೊಂಬಂದರು. ಹಾಗಾಗಿ ಎಲ್ಲ ಓಪನ್ ಮಾಡಿ ಎಲ್ಲ ಸರ್ವ್ ಮಾಡ್ತಾಯಿದ್ದೆ. ಹಸ್ಬೆಂಡ್ ಕೂಡ ಅಷ್ಟೇ ಎಲ್ಲ ಗ್ಲಾಸ್ಗೂ ಪೆಪ್ಸಿ ಕೂಡ ಹಾಕ್ಕೊಡ್ತಾಯಿದ್ರು ಎಲ್ಲರಿಗೂ. ಚೆನ್ನಾಗಿರುತ್ತೆ ಈ ರೀತಿ ಅಷ್ಟು ಒಟ್ಟಿಗೆ ಕುತ್ಕೊಂಡು ಏನಾದರೂ ಒಂದು ತಿಂತಾರೆ, ಅದೊಂಥರ ಖುಷಿ ಕೂಡ ಆಗುತ್ತೆ, ಫ್ಯಾಮಿಲಿ ಕೂಡ ಎಂಜಾಯ್ ಮಾಡ್ತೀವಿ ಅಂತ ಫೀಲ್ ಆಗುತ್ತೆ. ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಪಾಪು ಬೆಳಗ್ಗೆ ಉಡ್ಸ್ಕೊಂಡು ಕರ್ಕೊಂಡು ಹೋಗೋದಕ್ಕೆ ಇದು ಮತ್ತು ಪ್ಲಸ್ ಜರ್ಕಿನ್ ಇಷ್ಟು ಅವನಿಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನನಗೆ ಬೆಳಗ್ಗೆ ವೇರ್ ಮಾಡೋದಕ್ಕಿಂತ ಬಟ್ಟೆ ಕೂಡ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮೋನಿ ಪಕ್ಕ ಪ್ಯಾಂಟ್ ತೊಗೊಂಡಿದ್ದೀನಿ. ಅವನಿಗೆಲ್ಲ ಥರ ಸಿರಪ್ಪು, ಹಾಗೆ ನಂಗೆ ಬೇಕಾಗಿರೋ ಐಟಮ್ಸು, ಒಂದು ಸಿಂಪಲ್ ಕುರ್ತಿ, ಅವನು ಸಪ್ರೇಟು ಎಲ್ಲ ಎತ್ತಿಟ್ಟಿದ್ದೀನಿ. ಇನ್ನೇನು ಮೂರು ಜೊತೆ ಸಾಕ್ಸ್ ತೊಗೊಂಡಿದ್ದೀನಿ. ಚಳಿ ಬೇರೆ ಅಲ್ವಾ ವಾತಾವರಣ. ಇಷ್ಟೇ ಪ್ಯಾಕಿಂಗು ಊರಿಗೆ ಹೋಗೋಕ್ಕೆ ಒಂದು 15 ಡೇಸ್ಗೆ ಆಗೋಷ್ಟು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಕ್ಕೆ ಬ್ಯಾಗ್ ಕೂಡ ರೆಡಿ ಮಾಡ್ಕೊಂಡು, ಯಾವಾಗಲೂ ಒಂದು ಚಿಕ್ಕ ಬ್ಯಾಗ್ನ ಕ್ಯಾರಿ ಮಾಡ್ತೀನಿ. ಅಂದರೆ ಪಾಪು ಬಟ್ಟೆನ ಜಾಸ್ತಿ ತೊಗೊಳೋದಲ್ವ, ನಮಗಿಂತ ಪಾಪು ಬಟ್ಟೆ ಜಾಸ್ತಿ ತೊಗೊಳ್ತೀನಿ. ಹಾಗಾಗಿ ಸಾಕಾಗುತ್ತೆ ನಮ್ಮಿಬ್ಬರು ಬಟ್ಟೆಗಷ್ಟೇ. ಹಸ್ಬೆಂಡು ಮೈದ್ನ ಯಾರು ಕೂಡ ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ಪಾಪು ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಿದ್ದ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಸ್ಬೆಂಡ್ ಕೂಡ ಅಷ್ಟೇ ಹುಡುಕ್ತಾಯಿದ್ರು, ಅವ್ರು ಸಿಗಲಿಲ್ಲ ಅಂತ ಪದೇ ಪದೇ ನನ್ನ ಕೇಳ್ತಾಯಿದ್ರು. ಅಲ್ಲೇ ಇದೆ ತೊಗೊಳ್ಳಿ ಅಂದಮೇಲೆ ಸಿಕ್ತು ಅಂದರು. ಸಖತ್ ಕೋಪ ಬಂದಿತ್ತು, ಯಾಕಂದರೆ ಬಟ್ಟೆ ಕೂಡ ಇನ್ನೂ ಪ್ಯಾಕ್ ಮಾಡಿಲ್ಲ, ಸ್ವಲ್ಪ ಕೆಲಸ ಕೂಡ ಹಾಗೇ ಇದೆ. ಹಾಗಾಗಿ ಅವ್ರು ಪದೇ ಪದೇ ಕೇಳ್ತಾ ಇದ್ರಲ್ವ, ಹಾಗಾಗಿ ಸಿಟ್ಟು ಬಂದು ಅವ್ರಿಗೆ ರೇಗ್ತಾ ಇದ್ದೆ. ಪಾಪ ಅವರು ಕೂಡ ಏನೂ ಅಂತಿರಲಿಲ್ಲ, ಯಾಕಂದರೆ ಹುಡುಕಿದ್ರು ಅವ್ರಿಗೆ ಸಿಗಲಿಲ್ಲ. ನಾನು ತೆಗ್ದಿಟ್ಟಿರ್ತೀನಲ್ವ ಕೆಲವು ಟೈಮು, ಹಾಗಾಗಿ ಎಲ್ಲಿದೆ ಅಂತ ಕೂಡ ಅವ್ರು ಕೇಳ್ತಾಯಿದ್ರು. ಸರಿ ಅಂತೇಳಿ ಸಿಕ್ತು ಬಿಡು ಅಂತೇಳಿ ಪಾಪ ಅವ್ರು ಹೊರಟರು. ಇನ್ನೇನು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಪಾಪುನೂ ಅಷ್ಟೇ ಸುಮ್ಮ ಮಲಗಿಸ್ಬಿಟ್ಟು ಬಂದು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ತಿದ್ದೆ ನಾನು.
ಬಟ್ಟೆ ಹಾಗೆ ಪಾಪುನು ಹೊಸ ಅಂದರೆ ಫಂಕ್ಷನ್ ದೇವಸ್ಥಾನಕ್ಕೆ ಉಡ್ಸೋಕ್ಕೆ ಬಟ್ಟೆ.
ಹಾಗೆ ಒಂದು ಡೈಲಿ ಯೂಸ್ಗೆ ಅಂತ ಸ್ವಲ್ಪ ಪ್ಯಾಂಟ್ಗಳು ಇಟ್ಕೊಂಡಿದ್ದೀನಿ. ಅವನಿಗೆ ಜಾಸ್ತಿ ಬಟ್ಟೆ ತೊಗೊಳ್ತೀನಿ, ನನಗಿಂತ ಅವನಿಗೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸು. ಇನ್ನೊಂದು 4 ಟೀ ಶರ್ಟ್ಗಳು ತೊಗೊಂಡಿದ್ದೀನಿ. ಇಷ್ಟೇ, ಏನು ಜಾಸ್ತಿ ಏನೂ ಇಲ್ಲ. ಒಂದೇನಾದ್ರು ಒಂದು ಪ್ಯಾಂಪರ್ಸು, ಒಂದು ಪಾಪ ಪ್ಯಾಂಟ್ಸು, ಹಾಗೆ ಒಂದು ಸಿರಪ್ಸ್. ಇವನ್ ಮಾತ್ರ ಮಿಸ್ ಮಾಡೋಂಗಿಲ್ಲ, ಇಟ್ಕೊಂಡೇಬೇಕು. ಅದಕ್ಕೆ ಇದೊಂದು. ಮತ್ತು ಇಷ್ಟು ಜೋಡಿಸ್ಕೊಳ್ತಾ ಇದ್ದೀನಿ. ತದನಂತರ ಒಂದು ಬ್ಲೌಸ್ ನನಗೆ ಇಷ್ಟ ಆಗಿದೆ. ಇನ್ನು ಸಾಕ್ಸ್ನೆಲ್ಲ ಫ್ರಂಟ್ ಜಿಪ್ಪಲ್ಲಿ ಇಟ್ಕೊಳ್ತೀನಿ ಸಾಕ್ಸ್ನೆಲ್ಲ ಯಾವಾಗಲೂ ನಾನು, ಯಾಕಂದರೆ ಬೇಗ ಸಿಗುತ್ತೆ. ಊರಲ್ಲಿ ಹೋದರೂ ಕೂಡ ಲಗೇಜ್ ಮತ್ತೆ ರೀಓಪನ್ ಮಾಡೋದೇನು ಬೇಡ, ಬೇಗ ಸಿಗುತ್ತೆ ಅಂತೇಳಿ. ಇನ್ನೇನೋ ಒಂದು ಹ್ಯಾಟ್, ಎಕ್ಸ್ಟ್ರಾ ಒಂದು ಸ್ವೆಟರ್, ಯಾವಾಗಲೂ ಒಂದು ಸ್ವೆಟರು, 2 ಹ್ಯಾಟ್ ಹಂಗಲ್ಲ ಅಲ್ವಾ, ಹಾಗಾಗಿ ಇಷ್ಟು ಬ್ಯಾಗ್ ಪ್ಯಾಕ್ ಆಯಿತು. ಇನ್ನೇನು
ನನಗೇನೇನು ಬೇಕೋ ಐಟಮ್ಸ್, ಹಾಗೆ ಪಾಪುಗೆ ಬೇಕಾದ ಕ್ರೀಮ್, ಪೌಡರ್, ಎನಿ ಒನ್ ಎಲ್ಲ ಪ್ರತಿಯೊಂದು ಐಟಮ್ಸ್ ಕೂಡ ಒಂದು ಪೌಚ್ ಥರದಲ್ಲಿ ಇಟ್ಕೊಂಡು ಕ್ಯಾರಿ ಮಾಡ್ತೀನಿ ಯಾವಾಗಲೂ. ಯಾಕಂದರೆ ಬೇಗ ಸಿಗುತ್ತೆ. ಬಟ್ಟೆ ಎಲ್ಲ ಇರೋದ್ರಿಂದ ಅದರೊಳಗಡೆ ಇಟ್ಬಿಟ್ರೆ ಒಂದೊಂದು ಐಟಮ್ ಸಿಗೋಲ್ಲ ಅಂತ ಯಾವಾಗಲೂ ಈ ಥರ ಪೌಚಲ್ಲಿ ಕ್ಯಾರಿ ಮಾಡ್ತೀನಿ. ಪ್ರತಿ ಸರಿನೂ ಅಷ್ಟೇ, ಊರಿಗೆ ಹೋದಾಗ ಅಥವಾ ಎಲ್ಲಾದರೂ ಹೊರಗಡೆ ಪ್ಲ್ಯಾನ್ ಮಾಡಿದಾಗ ಕೂಡ ಅಷ್ಟೇ, ನಾನು ಇದೇ ಥರ ಪೌಚಲ್ಲಿ ಕ್ಯಾರಿ ಮಾಡ್ತೀನಿ. ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ನೈಟ್ಗೆ ಅಡುಗೆ ಕೂಡ ಮಾಡಬೇಕು, ಏನಾದರೂ ಮಾಡಬೇಕು ನೈಟ್ಗೆ ಅಡುಗೆ ನೋಡಬೇಕು, ಏನು ಮಾಡಬೇಕು ಅಂತ ಕೂಡ ಪ್ಲ್ಯಾನಿಂಗ್ ಎಲ್ಲ ಅಡುಗೆ ಸಿಂಪಲಾಗಿ ಮಾಡ್ಕೊಳ್ತೀನಿ.
ಇದೊಂದು ಪರ್ಸ್ ಕ್ಯಾರಿ ಮಾಡ್ತೀನಿ. ಇದರಲ್ಲಿ ಪಾಪು ಬೇಕಾಗಿರೋ ಐಟಮ್ಸು ಹಾಗೆ ನನಗೆ ಬೇಕಾಗಿರೋ ಐಟಮ್ಸ್ನ ಇದರಲ್ಲಿ ಯಾವಾಗ ಇಟ್ಕೊಂಡು ಕ್ಯಾರಿ ಮಾಡ್ತೀನಿ.
ಹಾಗೆ ವಾಯ್ಸ್ ಓವರ್ ಕೊಡೋಕ್ಕಾರೆ ಪಾಪು ಕೂಡ ತುಂಬ ಡಿಸ್ಟರ್ಬ್ ಮಾಡ್ತಿದ್ದ, ಆದಷ್ಟು ಪ್ರಯತ್ನ ಪಟ್ಟು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಮೈದ್ನ ಕೂಡ ಅಷ್ಟೇ ಹೊರಗಡೆ ಹೋಗಿದ್ರು, ಈಗ ಬಂದರು. ಅಡುಗೆ ಮಾಡಿಲ್ಲ, ಈಗ ಅಡುಗೆ ಮಾಡಬೇಕು ಅವ್ರಿಗೂ ಕೂಡ. ನಾನು ಸಿಂಪಲ್ಲಾಗಿ ಮತ್ತೆ ಬೆಳಗ್ಗೆಗೆಲ್ಲ ಉಳಿಯೋ ರೀತಿ ಮಾಡಿಲ್ಲ, ಸಿಂಪಲಾಗಿ ಏನಾದರೂ ಮಾಡಿಕೊಂಡ್ರೆ ಬೆಳಗ್ಗೆ ಕೂಡ ಊರಿಗೆ ಹೋಗ್ತಿರೋದ್ರಿಂದ ಎಲ್ಲ ಅಂದರೆ ಅವರಿದ್ದರೂ ಕೂಡ ಅವ್ರು ಅಡುಗೆ ಮಾಡ್ಕೊಳ್ತಾರೆ, ಅವ್ರಿಗೆ ಏನು ಬೇಕೋ. ಸದ್ಯಕ್ಕೆ ನೈಟ್ಗೆ ಏನು ಬೇಕೋ ಅದನ್ನು ಅಡುಗೆ ಮಾಡ್ತೀನಿ. ಹಾಗೆ ಹೋಗ್ಬೇಕಾದ್ರೆ ಅವ್ರಿಗೆ ಏನಾದರೂ ಚಿತ್ರಾನ್ನ ಹುಳಿ ಅಥವಾ ಪುಳಿಯೋಗರೆ ಕೂಡ ರೆಡಿ ಮಾಡಿಟ್ಟು ಹೋಗ್ತೀನಿ ನಾನು ಅವ್ರಿಗೆ ಅಂತ.
ನಾನು ಸೋಪ್ ತೊಗೊಂಡಿದ್ದೀನಿ, ಪಾಪುದೊಂದು ಸೋಪು, ಒಂದು ಸೋಪು, ಒಂದು ಬ್ರಷ್. ನಂಗೆ ಏನೇನು ಬೇಕೋ ಪ್ರತಿಯೊಂದನ್ನು ಕ್ಯಾರಿ ಮಾಡ್ತೀನಿ. ಇಷ್ಟು ಇವತ್ತಿನ ಬ್ಯಾಗ್ ಕ್ಯಾರಿ.
ರೆಡಿ ಆಯಿತು. ನಾನು ಬೆಳಗ್ಗೆ ಹೊರಡೋದಷ್ಟೇ. ಬೆಳಗ್ಗೆ ಬೇಗ ಹೋಗಬೇಕು, ಒಂದು 6 o'clock ಅಂತ ಅಂದ್ಕೊಂಡಿದ್ವಿ. ಮನೆ 5 o'clockಗೆಲ್ಲ ಬಿಡಬೇಕು. 6 o'clockಗೆಲ್ಲ ಹೋದರೆ ಅಂದರೆ ಊರಿಗೆಲ್ಲ ಹೋಗೋಷ್ಟಕ್ಕೆ ಆಗುತ್ತೆ, ಒಂದು 5 to 4 to 5 ಆಗಬಹುದು ಅಂತೇಳಿ ಸ್ವಲ್ಪ ಬೇಗನೆ ಹೊರಟಿದ್ವಿ. ಅದು ಡೇ ಜರ್ನಿ ಅಲ್ವಾ, ಸ್ವಲ್ಪ ಟಯರ್ಡ್ ಆಗುತ್ತೆ ಕೂಡ. ನೋಡೋಣ ಹೇಗಿರುತ್ತೆ ನನ್ನ ಜರ್ನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಾಗೆ ಬೆಳಗ್ಗೆ ಕಂಟಿನ್ಯೂಷನ್ ವ್ಲಾಗ್ ಇರುತ್ತೆ ಸೋಮವಾರದ್ದು. ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ಸ್ವಲ್ಪ ಫ್ರೂಟ್ಸ್ ಅಥವಾ ಏನಾದರೂ ತೊಗೊಳ್ತೀನಿ ಬಸ್ಸಲ್ಲಿ ತಿನ್ನೋದಕ್ಕೆ. ನಾನು ಅಲ್ಲಿ ಎಕ್ಸ್ಟ್ರಾ ಏನೂ ತೊಗೊಳಕ್ಕೆ ಹೋಗೋದಿಲ್ಲ. ಹಾಗಾಗಿ ಫ್ರೂಟ್ಸ್ ಅಥವಾ ಏನೇ ಒಂದು ತೊಗೊಂಡ್ರೆ ಅವನು ಕೂಡ ಅಷ್ಟೇ ಬಸ್ಸಲ್ಲಿ ಪದೇ ಪದೇ ಏನು ಕೇಳಲ್ಲ, ಹಠ ಕೂಡ ಮಾಡಲ್ಲ. ಹಾಗಾಗಿ ಫ್ರೂಟ್ಸ್ ಕೂಡ ತೊಗೊಳ್ತಾ ಇದ್ದೀನಿ. ಹಾಗೆ ಹಾಲು ಕೂಡ ತೊಗೊಂಡು ಹೋಗ್ತೀನಿ ಅವ್ನಿಗೆ. ಹಾಲು ಕೂಡ ತೊಗೊಂಡು ಹೋಗ್ತೀನಿ ಒಂದು ಬಾಟಲ್ ಹಾಕ್ಕೊಂಡು ಅವ್ನಿಗೆ. ಯಾವಾಗಲೂ ಅಷ್ಟೇ ಜರ್ನಿ ಮಾಡಬೇಕಾದ್ರೆ ಮನೆಯಿಂದನೇ ಅವ್ನಿಗೆ ಏನು ಬೇಕೋ ಐಟಮ್ಸ್ಗಳನ್ನ ಕೂಡ ತೊಗೊಂಡೋಗ್ತೀನಿ. ಅಂದರೆ ಬಸ್ಸಲ್ಲೆಲ್ಲ ಬಿಸ್ಕೆಟ್ಸ್ ಅವೆಲ್ಲ ತಿನ್ನಿಸೋದಿಲ್ಲ. ಹಾಗಾಗಿ ಅವನಿಗೆ ಅಂತಲೇ ಸ್ವಲ್ಪ ಫ್ರೂಟ್ಸು, ಸ್ವಲ್ಪ ಡ್ರೈ ಫ್ರೂಟ್ಸು, ಹಾಗೆ ಒಂದು ಬಾಟಲ್ ಹಾಲು, ಮನೆಯಿಂದಲೇ ವಾಟರ್ ಕೂಡ ತೊಗೊಂಡು ಹೋಗ್ತೀನಿ. ಯಾಕಂದರೆ ಎಲ್ಲೆಲ್ಲಿ ಯಾವ ರೀತಿ ವಾಟರ್ ಇರುತ್ತೆ ಗೊತ್ತಾಗಲ್ಲ, ಅವ್ನಿಗೆ ಬೇಗ ಕೋಲ್ಡ್ ಕೂಡ ಆಗ್ಬಿಡುತ್ತೆ. ಹಾಗಾಗಿ ಅಂತಲೇ ಮನೆಯಿಂದಲೇ ಅವ್ನಿಗೆ ಏನೇನು ಬೇಕೋ ಪ್ರತಿಯೊಂದು ಐಟಮ್ಸ್ ತೊಗೊಂಡೋಗ್ತೀನಿ. ನಾನು ಮೆಜೆಸ್ಟಿಕ್ ಹೋದ್ಮೇಲೆ ಅಲ್ಲೆಲ್ಲ ತಿನ್ಕೊಂಡ್ಬಿಟ್ಟು ಹೋಗೋದಲ್ವ, ಹಾಗಾಗಿ ಮನೇಲಿ ಏನು ಕೂಡ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಏನೂ ಮಾಡಿಲ್ಲ. ಬೆಳಗ್ಗೆ ಎದ್ದಿದ್ದೆ 5 o'clockಗೆ ಮನೆ ಬಿಡಬೇಕು ಅಂತ ಅಂದ್ಕೊಂಡ್ರು ಕೂಡ ಏಳೋಷ್ಟರೊಳಗೆ 6:30 ಆಗ್ಬಿಡ್ತು. ಹಾಗಾಗಿ ಲೇಟಾಗಿ ಮನೆ ಹೊರಡೋದಲ್ವ, ಇನ್ನೇನು ಲೇಟ್ ಆಗುತ್ತೆ ಅಂತ ಅಂದ್ಕೊಂಡೆ ಹೊರಟು ರೆಡಿ ಆದ್ವಿ. ಇನ್ನೇನು ಒಂದು ಕಡೆ ಟೀ ಇಟ್ಕೊಂಡಿದ್ದೀನಿ, ಒಂದು ಕಡೆ ಹಾಲು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಲು ಬಿಸಿ ಮಾಡಿಟ್ಟು ಟೀ ಕೂಡ ಆಯ್ತಲ್ಲ, ಹಸ್ಬೆಂಡು ನಾನು ಎಲ್ಲ ಟೀ ಕುಡ್ಕೊಂಡು ಪಾಪು ಕೂಡ ಒಂದು ಅರ್ಧ ಗ್ಲಾಸಷ್ಟು ಹಾಲು ಕುಡಿಸಿ ಇನ್ನೇನು ಹೊರಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಕಿಚನೆಲ್ಲ ಫುಲ್ ಕ್ಲೀನ್ ಕೂಡ ಮಾಡಿದ್ದೀನಿ ನೋಡಿ. ಹಾಲು ಕೂಡ ರೆಡಿ ಮಾಡಿದ್ದೀನಿ. ಮಳೆ ಕೂಡ ಅಷ್ಟೇ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ.
ಇವರಿಗೆ ಟೈಮು 6 o'clockಗೆ ಮನೆ ಬಿಡಬೇಕು ಅಂದ್ಕೊಂಡ್ವಿ, ಆದರೆ 8 o'clock ಆದರೂ ಮನೇಲಿದ್ದೀವಿ. ಈಗೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಟಿದ್ದೀವಿ. ಪಾಪು ಕೂಡ ರೆಡಿಯಾಗಿದ್ದಾನೆ, ಇನ್ನೇನು ಹೋಗಬೇಕು. ಬಸ್ಗೆ ಹೋಗ್ತಿರೋದು, ಹಾಗೆ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಇರ್ತಾ ಇದ್ದಾರೆ. ಅವನು ಕೂಡ ರೆಡಿ ಮಾಡಿದೆ ಬೆಳಗ್ಗೆ ಎದ್ದ ತಕ್ಷಣವೇ. ಅವನಿಗೂ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹಾಲೆಲ್ಲ ಕುಡಿಸಿ, ಹಾಗೆ ಅವನಿಗೆ ಅಂತೇಳಿ ಹಾಲು ಕೂಡ ತೊಗೊಂಡಿದ್ದೀನಿ, ಬಸ್ಸಲ್ಲಿ ಹಾಲು ಕುಡ್ಸೋಕು ಅಂತ. ಚಿನ್ನಿ ಹಾಯ್ ಮಾಡು, ಹಾಯ್ ಮಾಡು. ಏ ಚಿಕ್ಕಪ್ಪ ಶ್ರೇಯಸ್ಸು ಏನೋ ಪಪ್ಪ ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗ್ತಾನೆ. ನೀರು ಹಿಡ್ಕಂತೀಯಾ? ಹ್ಞೂ ನಡಿ. ಅವ್ರ ಪಪ್ಪಾಗ ಬೇಜಾರು ನಮ್ಮನ್ನು ಕಳ್ಸೋದಕ್ಕೆ. ನೋಡಿ ಫೀಲಲ್ಲಿದ್ದಾರೆ ಪಪ್ಪ. ನಡಿ ಹೋಗೋಣ ನಡಿ. ಯಾಕೆ?
ಕಿಚನ್ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ, ಕ್ಲೀನ್ ಆಗಿದೆ. ಇನ್ನೇನು ಲಗೇಜ್ ಕೂಡ ಅಷ್ಟೇ ಹೊರಗಡೆ ಇಡಬೇಕು. ಇದೊಂದೇ ಲಗೇಜ್, ಪಾಪು ನಾವಿಬ್ಬರೇ ಹೋಗ್ತಿರೋದ್ರಿಂದ ಅಷ್ಟೊಂದೇನು ಲಗೇಜ್ ಎಲ್ಲ ತೊಗೊಂಡೋಗಲ್ಲ. ಇದೊಂದು ಪ್ಲಸ್ ಇದೊಂದು, ಒಂದು ವ್ಯಾನಿಟಿ ಬ್ಯಾಗು, ಒಂದು ಲಗೇಜ್ ಬ್ಯಾಗ್ ಇದೆ ಅಷ್ಟೇ ಅಷ್ಟೇ. ಇನ್ನೇನು ಅವರು ಹೋಗೋಣ. ಇನ್ನೇನು ಕಿಚನ್ ಫುಲ್ಲು ಕ್ಲೀನ್ ಮಾಡಿಟ್ಟಿದ್ದೀನಿ, ಇನ್ನೇನು ಹೊರಡೋದಷ್ಟೇ.
ಹಾಗೆ ಹಸ್ಬೆಂಡ್ ಮೆಜೆಸ್ಟಿಕ್ ತನಕ ಬಿಟ್ಟು ಬರೋಕ್ಕೆ ಅಂತ ಬಂದರು. ಸದ್ಯಕ್ಕೆ ಸ್ಕೂಟಿ ತೊಗೊಂಡು ನಾವು ಮೆಟ್ರೋಗೆ ಹೋಗ್ತೀವಿ. ಫಸ್ಟ್ ಟೈಮ್ ನಾವು ಕೂಡ ಅಂದರೆ ಯೆಲ್ಲೋ ಲೈನ್ ಮೆಟ್ರೋಗೆ ಹೋಗ್ತಾ ಇರೋದು, ಹಳದಿ ಮಾರ್ಕೆಟ್ ಮೆಟ್ರೋಗೆ. ಯಾಕಂದರೆ ಇನಾಗ್ರೇಷನ್ ಆದಾಗಿಂದ ಒನ್ ಟೈಮ್ ಕೂಡ ಹೋಗಿಲ್ಲ. ಒಂಥರ ಖುಷಿ ಕೂಡ ಇದೆ ಯಾವ ರೀತಿ ಇರುತ್ತೆ. ಬೇರೆ ಥರ ಮೆಟ್ರೋಗೆಲ್ಲ ಹೋಗಿದ್ದೀವಿ, ಫಸ್ಟ್ ಟೈಮೇ ಮೆಟ್ರೋ ಹೋಗ್ತೀವಿ, ಒಂಥರ ಖುಷಿ ಕೂಡ ಇದೆ. ಬನ್ನಿ ಯಾವ ರೀತಿ ಇರುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಗಾಡಿನ ಮೆಟ್ರೋ ಸ್ಟೇಷನ್ ಕೆಳಗಡೆನೇ ಅವ್ರು ಪಾರ್ಕ್ ಮಾಡಿಬಿಟ್ಟು ಬರೋಣ ಅಂತ ಹೋದರು. ಅಂದರೆ ಮತ್ತೆ ರಿಟರ್ನ್ ಬರ್ತಾರಲ್ವ, ಬಂದಮೇಲೆ ವೆಹಿಕಲ್ಸ್ ತೊಗೊಂಡು ಮನೆಗೆ ಹೋಗ್ತಾರೆ. ಹಾಗಾಗಿ ಇಲ್ಲೇ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ ಹಸ್ಬೆಂಡ್. ಇಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲಿ ಪಾರ್ಕಿಂಗಿಗೆ ಅಂತ ಫೀಸ್ ಕೂಡ ಇರುತ್ತೆ, ಅದನ್ನು ಕೂಡ ಪೇ ಮಾಡಿಬಿಟ್ಟು ಹೊರಟ್ವಿ. ಆ ಪಾಪನ ಕೂಡ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿದ್ವಿ, ಹಠ ಮಾಡ್ತಿದ್ದೆ. ಯಾಕಂದರೆ ಬೈಕೆಲ್ಲ ಇಳಿಸಿದ್ವಲ್ಲ, ಇಳಿಸ್ತೀನಿ ಅಂದರೆ ಸಾಕು ಹಠ ಮಾಡ್ತಾನೆ. ಬೈಕು ಅಂದರೆ ಇಷ್ಟ. ಇನ್ನೇನು ಅಲ್ಲಿ ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಹೊರಟ್ವಿ. ಮೆಟ್ರೋ ಕೂಡ ತುಂಬ ಚೆನ್ನಾಗಿದೆ ಕೂಡ ಮೆಟ್ರೋ ಸ್ಟೇಷನ್ನು. ಒಳಗಡೆ ಎಲ್ಲ ನಾವು ಮೊಬೈಲಲ್ಲೇ ಬುಕ್ಕಿಂಗ್ ಎಲ್ಲ ಮಾಡ್ಕೊಂಡ್ವಿ ಟಿಕೆಟ್ಸ್ನ. ಮತ್ತೆ ಅಲ್ಲಿ ಹೋಗಿ ಟಿಕೆಟ್ ಕೌಂಟ್ರಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಂಡಿಲ್ಲ, ಡೈರೆಕ್ಟು ಬಯೋಕಾನ್ ಹೆಬ್ಬಗೋಡಿಯಿಂದ ಡೈರೆಕ್ಟ್ ಮೆಜೆಸ್ಟಿಕ್ಕಿಗೆ ಆನ್ಲೈನಾಗೆ ಬುಕ್ ಮಾಡಿಕೊಂಡು ಹಸ್ಬೆಂಡ್ ಬುಕ್ ಮಾಡಿದ್ರೆ ಇನ್ನೇನು ಹೊರಟ್ವಿ. ಬೇಗ ಹೋಗುತ್ತೆ ಅಂತ ಅಂದ್ಕೊಂಡು ಹೊರಟ್ವಿ. ಅಂದರೆ ಬೆಳಗ್ಗೆ ಬೇಗ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಆಗಿರಲಿಲ್ಲ. ಹಾಗಾಗಿ ತುಂಬ ಖುಷಿ ಆಯಿತು. Yellow line metro first time ಹೋಗ್ತಾ ಇರೋದು, ಹಾಗಾಗಿ ಖುಷಿ ಆಯಿತು, ಹೋಗ್ತಾ ಇದ್ದೀವಿ. ಟಿಕೆಟ್ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡಿದ್ವಲ್ಲ, ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಒಂಥರ ಚೆನ್ನಾಗಿತ್ತು ಕೂಡ ಮೆಟ್ರೋ ಕೂಡ. ಅಂದರೆ ಪಾಪುಗೆ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಿರೋದು ಮೆಟ್ರೋಗೆ. ಸೈಲೆಂಟಾಗಿ ಇರ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವು ಟೈಮ್ ಅಳ್ತಾನೆ, ಹಠ ಮಾಡ್ತಾನೆ. ಅವ್ರ ಪಪ್ಪ ಎತ್ಕೊಂಡಿದ್ರಲ್ಲ, ಹಾಗಾಗಿ ಸುಮ್ಮನೆ ಇದ್ದ. ಚೆನ್ನಾಗಿ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ಮೆಟ್ರೋ. ಇನ್ನೇನು ಹೊರಟ್ವಿ ನಾವು ಕೂಡ. ಎಕ್ಸಿಲೇಟರ್ ಹೋಗ್ಬೇಕಾದ್ರೆ ತುಂಬ ಹಠ ಮಾಡ್ತಿದ್ದ ಇಳಿಸು ಅಂತೇಳಿ, ಹಾಗಾಗಿ ಅವನ್ನ ಇಳಿಸ್ತಿಲ್ಲ ಪಾಪ ಹಸ್ಬೆಂಡು. ಸುಮಾರು ಸರಿ ಹೀಗೆ ತುಂಬ ಹಠ ಮಾಡ್ತಾ ಇರ್ತಾನೆ ಅವನು, ಯಾವಾಗ ನೋಡಿದ್ರು ಇಳಿಸಿದ್ರೆ ಸಾಕು ಅಂತ ಕೇಳ್ತಾ ಇರ್ತಾನೆ. ಯಾಕಂದರೆ ಅವನಿಗೆ ಓಡಾಡಬೇಕು, ಎಲ್ಲ ಸ್ಪೇಸ್ ಸಿಗುತ್ತೆ ಅಲ್ಲೆಲ್ಲ ಓಡಾಡಬೇಕು, ಅವ್ನಿಗೆ ಅದೇ ಇಷ್ಟ. ಹಾಗಾಗಿ ಹಸ್ಬೆಂಡ್ ಪಾಪ ಇಳಿಸ್ತಿದ್ದಿಲ್ಲ. ಅವನು ಕೂಡ ಎತ್ಕೊಂಡೇ ಕೂತ್ಕೊಂಡಿದ್ರು, ಮುಂದೆಲ್ಲ ಹೋಗ್ಬಿಡ್ತಾನೆ ಇಳಿಸ್ಬಿಟ್ರೆ ಅಂತೇಳಿ. ಅವ್ನು ಬಿಡೋಂಗಿಲ್ವಲ್ಲ, ಎಲ್ಲ ಸೆಕ್ಯೂರಿಟಿ ಕೂಡ ಬೈತಾರೆ, ಅವ್ನು ಕೆಳಗಡೆ ಇಳಿದು ಹೋಗ್ಬಿಡ್ತಾನೆ ಅಂತೇಳಿ ಅವನು ಕೂಡ ಪಾಪ ಸುಮಾರು ಹೊತ್ತು ಎತ್ಕೊಂಡಿದ್ರು. ಕೆಲವು ಟೈಮ್ ಅಳ್ತಾ ಇದ್ದ, ಕೆಲವು ಟೈಮ್ ಸುಮ್ಮನೆ ಇರ್ತಿದ್ದ. ನೋಡೋಣ ಅವ್ನು ಸುಮ್ಮನೆ ಇರ್ತಾನೆ ಅಂದ್ಕೊಂಡು ಇನ್ನೇನು ಮೆಟ್ರೋ ಬರುತ್ತೆ ಅಂತ ವೆಯ್ಟ್ ಕೂಡ ಮಾಡ್ತಿದ್ವಿ. ಡೆಲ್ಟಾ ಬೊಮ್ಮಸಂದ್ರ ಕಡೆ ಹೋಗೋ ಮೆಟ್ರೋ ಕೂಡ ಬಂತು. ಚೆನ್ನಾಗಿತ್ತು ಹೊರಗಡೆಯಿಂದ ಕೂಡ. ನೋಡೋಣ ಒಳಗಡೆ ಹೇಗಿರುತ್ತೆ ಅಂತ ನೋಡಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಿದ್ದೀನಿ. ಇನ್ನೇ ನಾವು ಹೋಗೋ ಮೆಟ್ರೋ ಕೂಡ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಂದರೆ ಪಾಪು ಸುಮಾರು ಹೊತ್ತು ಹಠ ಮಾಡ್ತಾನೆ ಅವನು ಕೆಲವು ಟೈಮು. ಇಳಿತೀನಿ ಬಿಡಿ ನನ್ನ ಕೆಳಗಡೆ ಅಂತ. ಅಲ್ಲಿ ಯಾರೋ ಸೆಕ್ಯೂರಿಟಿ ಎಲ್ಲ ಬೈತಾರಲ್ವ, ಹಾಗಾಗಿ ಅವ್ನು ಎತ್ಕೊಂಡೇ ಕೂತ್ಕೊಂಡಿದ್ರು ಹಸ್ಬೆಂಡು ಸುಮಾರು ಹೊತ್ತು. ಇನ್ನು ನಾವು ಹೋಗೋ ಮೆಟ್ರೋ ಕೂಡ ಬಂತು ಅಂತೆಲ್ಲ ಅವ್ನಿಗೆ ಸಮಾಧಾನ ಕೂಡ ಮಾಡ್ತಾಯಿದ್ರು ಅವರು. ಎಷ್ಟೇ ಸರಿ ಹೇಳಿದ್ರು ಕೂಡ ಅಷ್ಟೇ, ಅವ್ನಿಗೂ ಕೆಳಗಡೆ ಬರಬೇಕು, ಅವ್ನು ಆಟ ಆಡಬೇಕು, ಅವ್ನಿಗೆ ಅದೇ ಇಷ್ಟ. ಎಲ್ಲೋದ್ರೂ ಕೂಡ ಹೊಸ ಜಾಗಕ್ಕೆ ಹೋದರೆ ಸಾಕು ಕೆಳಗಡೆ ಬಿಡು ಅಂತ ಅಳ್ತಾ ಇದ್ದ. ಹಾಗಾಗಿ ಸ್ವಲ್ಪ ಸಮಾಧಾನ ಕೂಡ ಮಾಡಿ ಇನ್ನು ನಾವು ಹೋಗೋ ಮೆಟ್ರೋ ಕೂಡ ಬಂತು, RV road ಹೋಗೋ ಮೆಟ್ರೋ. ನಾವು ಅದು ಸುಮ್ಮನೆ ಕೂತಿದ್ದೆ ನೋಡಿ, ಒಂದು ಸ್ವಲ್ಪ ಕೂಡ ಗಲಾಟೆ ಮಾಡ್ತಿಲ್ಲ. ಕೆಲವೊಂದು ಸರಿ ತುಂಬ ಹಠ ಕೂಡ ಮಾಡ್ತಾನೆ. ಸ್ವಲ್ಪ ದೂರ ಹೋಗಿದ ತಕ್ಷಣ ಸುಮ್ಮನೆ ಕೂತಿದ್ದೆ, ಎಲ್ಲರನ್ನೂ ನೋಡ್ಕೊಳ್ತಾ, ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ಅದನ್ನೇ ನೋಡ್ತಾ ಇದ್ದ. ನೋಡೋಣ ಅವನು ಏನಂತಾನೆ ಅಂತೇಳಿ ಸುಮ್ಮನೆ ಕೂತಿದ್ದ ಅವನ ಪಾಡಿಗೆ ಅವನು. ನೋಡಿ, ಈ ಮೆಟ್ರೋದಲ್ಲೆಲ್ಲ ಡಿಜಿಟಲ್ ಹಾಕಿದ್ದಾರೆ ಎಲ್ಲ, ಅದಕ್ಕೆ ತೋರಿಸ್ತಾ ಇದ್ರು ಡಿಜಿಟಲ್ ಆಗಿದೆ ಅಂತೇಳಿ. ಚೆನ್ನಾಗಿರುತ್ತೆ ಮೆಟ್ರೋ ಕೂಡ, ತುಂಬ ಚೆನ್ನಾಗಿತ್ತು. ಪಾಪು ಕೂಡ ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ದ, ಸ್ವಲ್ಪ ಹೊತ್ತು ಆಟ ಆಡ್ತಿದ್ದ. ಅವ್ನಿಗೆ ಹೊಸದಲ್ವ ಒಂಥರ ಸುಮ್ಮನೆ ಇದ್ದ, ಅಷ್ಟೊಂದೇನು ಗಲಾಟೆ ಮಾಡ್ತಿರಲಿಲ್ಲ. ತುಂಬ ಚೆನ್ನಾಗಿ ಕೂಡ ಇತ್ತು ವ್ಯೂಸು. ಇನ್ನೇನು ನಾವು ಕೂಡ ಮೆಜೆಸ್ಟಿಕ್ ಕೂಡ ರೀಚ್ ಆದ್ವಿ. ಇನ್ನೇನು ಊಟ ಏನಾದರೂ ಮಾಡ್ಕೊಳ್ಬೇಕು ಟಿಫನ್ಗೆ ಅಂತೇಳಿ ಅವನಿಗೆ ಅಂತ ಇಡ್ಲಿ ತೊಗೊಂಡೆ, ನನಗೆ ಅಂತ ದೋಸೆ ತೊಗೊಂಡೆ. ಪಾಪ ಹಸ್ಬೆಂಡು ಏನು ತಿಂದಿರಲಿಲ್ಲ, ಹಾಗೆ ನನ್ನ ಜೊತೆಗೆ ಬಂದುಬಿಟ್ಟಿದ್ರು. ಅವರು ಕೂಡ ಅಷ್ಟೇ ಪೂರಿನೇ ಆರ್ಡರ್ ಮಾಡ್ಕೊಂಡಿದ್ರು. ಇನ್ನೇನು ಹೊರಡೋಣ, ಶಿವಮೊಗ್ಗ ಹೋಗೋಷ್ಟಿಗೆ ಲೇಟ್ ಆಗುತ್ತೆ, ಸ್ವಲ್ಪ ಬೇಗ ಹತ್ತಿದ್ರೆ ಬೇಗ ರೀಚ್ ಆಗ್ತೀನಿ ಅಂತ. ಡೇ ಜರ್ನಿ ಅಲ್ವಾ, ಸ್ವಲ್ಪ ಲೇಟೇ ಆಗುತ್ತೆ, ಅಷ್ಟು ಬೇಗ ಹೋಗಬೇಕು ಅಂದರೂ ಕೂಡ ಆಗೋದಿಲ್ಲ. ಹಾಗಾಗಿ ಹೋಗೋಣ ಬೇಗ, ಟಿಫನ್ ಕೂಡ ತಿಂದ್ಕೊಂಡು ಹೊರಟ್ವಿ. ನೋಡೋಣ ಯಾವ ಥರ ಇರುತ್ತೆ ಜರ್ನಿ. ಪಾಪು ಸೈಲೆಂಟಾಗಿ ಇರ್ತಾನೆ ನೋಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೈಲೆಂಟ್ ಇರ್ತಾನೆ ಬಸ್ಸಲ್ಲಾದರೆ. ಅವ್ರ ಪಪ್ಪ ಕೂಡ ಹೊರಟ್ರು ಇನ್ನೇನು ನಮ್ಮನ್ನು ಬಸ್ಸಲ್ಲಿ ಹತ್ತಿಸ್ಬಿಟ್ಟು. ಶಿವಮೊಗ್ಗ ರೀಚ್ ಆಗೋದು ಅವ್ರು ಹೇಳಿದ್ರು 5:45 6 ಗಂಟೆ ಅಂತ ಹೇಳಿದ್ದಾರೆ. ನೋಡೋಣ ಯಾವ ರೀತಿ ಇರುತ್ತೆ, ಸುಮ್ಮನೆ ಇರ್ತಾನೆ ಪಾಪು ಅಂತ ಕೂಡ ನೋಡಬೇಕು. ನೋಡಿ ಅವ್ರ ಪಾಪ ಬಾಯ್ ಮಾಡ್ತಿದ್ದಾರೆ ಅಂತೇಳಿ ಅವನು ಬಾಯ್ ಮಾಡ್ತಿದ್ದ. ಅವ್ರಿಗೂ ಸ್ವಲ್ಪ ಬೇಜಾರಿದೆ, ಇಬ್ಬರೇ ಹೋಗ್ತಿದ್ದಾರಲ್ವ ಅಂತ. ಬನ್ನಿ ಅಂದೆ, ಅವ್ರಿಗೆ ಕಂಪ್ನಿ ಕೂಡ ಲೀವ್ ಇರಲಿಲ್ಲ, ಒನ್ ಡೇಗೆಲ್ಲ ಲೀವ್ ಹಾಕಿ ಬರೋಕ್ಕಾಗೋದಿಲ್ಲ ಅಂತೇಳಿ ಅವ್ರೇನು ಬರಲಿಲ್ಲ. ಮೈದ್ನಂಗೆ ಕೂಡ ಅಷ್ಟೇ ಲೀವ್ ಇರಲಿಲ್ಲ, ಅವ್ರಿಗೂ ಕೂಡ ಒನ್ ಡೇ ಅಷ್ಟೇ ಅಲ್ವಾ, ವೆನ್ಸ್ಡೇ ಮಾತ್ರ ಲೀವ್ ಇತ್ತು. ಹಾಗಾಗಿ ಅವರಿಬ್ಬರು ಕೂಡ ಬರಲಿಲ್ಲ. ನಾನು ಪಾಪು ಮಾತ್ರ ಹೊರಟಿದ್ವಿ. ಹಬ್ಬ ಅಲ್ವಾ, ಹೋಗಲೇಬೇಕು, ಹಾಗಾಗಿ ಹೊರಟಿದ್ವಿ. ಇನ್ನೇನು ಅವರು ಕೂಡ ಹೊರಟರು. ಅವ್ರದ್ದು ಸೆಕೆಂಡ್ ಶಿಫ್ಟ್ ಡ್ಯೂಟಿ ಕೂಡ ಇತ್ತು, ಹಾಗಾಗಿ ನಮ್ಮನ್ನು ಬಿಟ್ಬಿಟ್ಟು ಅವರು ಕೂಡ ಮೆಟ್ರೋಗೆ ಹೋದರು. ಇನ್ನೇನು ನಾವು ಕೂಡ ಬಸ್ ಮೆಜೆಸ್ಟಿಕ್ ಕೂಡ ಬಿಡ್ತು. ನೋಡಿ, ಯಶವಂತಪುರ ನಿಯರ್ ಕೂಡ ಇದ್ವಿ. ತುಂಬ ಬಿಸಿಲು ಕೂಡ ಇತ್ತು, ಅಷ್ಟೊಂದೇ ಮಳೆ ಏನು ಇರಲಿಲ್ಲ. ತುಂಬ ಅಂದರೆ ತುಂಬ ಬಿಸಿಲು, ಸೆಕೆ. ಇನ್ನೊಂದು ಕಡೂರು ಕೂಡ ತಲುಪಿದ್ವಿ. ನೋಡಬೇಕು ಎಷ್ಟೊತ್ತಿಗೆ ರೀಚ್ ಆಗ್ತದೆ ಅಂತ. ಸ್ವಲ್ಪ ಬೇಗನೆ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಶಿವಮೊಗ್ಗ ರೀಚ್ ಆಗೋಷ್ಟೊತ್ತಿಗೆ ಕರೆಕ್ಟಾಗಿ 6 ಗಂಟೆಗೆ ಶಿವಮೊಗ್ಗ ಕೂಡ ರೀಚ್ ಆದ್ವಿ. ಒಂಥರ ಖುಷಿ ಕೂಡ ಆಗುತ್ತೆ ತುಂಬ. ಒಂದು 2 ಮಂತ್ಸ್ ಆಯ್ತು ನಾನು ಊರಿಗೆ ಬಂದು. 2 ಮಂತ್ಸ್ ಬ್ಯಾಕ್ ಬಂದಿದ್ದೆ, ಬಿಟ್ಟರೆ ಈಗ ಬರ್ತಾ ಇದ್ದೀನಿ. ಒಂಥರ ಖುಷಿ ಕೂಡ ಆಯಿತು. ಇನ್ನೇನು ಪಾಪು ಒಬ್ಬನೇ ಇದ್ನಲ್ವ, ಅಷ್ಟೊಂದೆಲ್ಲ ವೀಡಿಯೋ ಮಾಡೋಕ್ಕಾಗ್ತಿದ್ದಿಲ್ಲ, ಯಾಕಂದರೆ ಅವನು ಇಟ್ಕೊಬೇಕು, ಹಾಗೆ ಕೈಯಲ್ಲಿ ಲಗೇಜ್ ಕೂಡ ಇತ್ತು, ಅದನ್ನು ಕೂಡ ಕ್ಯಾರಿ ಮಾಡಬೇಕಲ್ವ. ಹಾಗಾಗಿ ಅಷ್ಟೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿ, ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡಿದ್ದೀನಿ ಅಲ್ಲಿ. ಒಂಥರ ಚೆನ್ನಾಗಿ ಕೂಡ ಇತ್ತು. ಸುಮಾರು ದಿವಸದ ಮೇಲೆ ಬಂದಿರೋದಕ್ಕೆ ಒಂಥರ ಖುಷಿ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು ಶಿವಮೊಗ್ಗ ಕೂಡ. ಮಳೆ ಏನಿರಲಿಲ್ಲ, ಅಲ್ಲೂ ಕೂಡ ಅಷ್ಟೇ ಬಿಸಿಲಿತ್ತು. ಇನ್ನೇನು ನಾನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಕಡೆ ಹೊರಡಬೇಕು. ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಂದ ನಮ್ಮೂರಿಗೆ ಹೋಗೋ ಬಸ್ ಸ್ಟ್ಯಾಂಡ್ ಕಡೆ ಹೋಗಬೇಕಲ್ವ, ಬಸ್ ಕೂಡ ಇರುತ್ತೆ. 6 ಗಂಟೆ 6:15ಗೆಲ್ಲ ನಮ್ಮೂರಿಗೆ ಹೋಗೋಂಥ ಬಸ್ ಕೂಡ ಇತ್ತು. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಹೋದೆ. ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೆ. ಸಾಧ್ಯ ಆದಷ್ಟು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ನೋಡೋಣ, ಇನ್ನು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಊರಲ್ಲೆಲ್ಲ ಹಬ್ಬ ಅಲ್ವಾ. ಹಾಗಾಗಿ ಆದಷ್ಟು ಪ್ರಯತ್ನಪಟ್ಟು ಡೈಲಿ ವ್ಲಾಗ್ನ ಕೂಡ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೇನು ಊರಿಗೆ ರೀಚ್ ಆಗೋಷ್ಟೊತ್ತಿಗೆ 8 ಗಂಟೆ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಊರಿಗೆ ರೀಚ್ ಆದಮೇಲೆ 8 ಓ ಕ್ಲಾಕಿಗೆಲ್ಲ ಊರಿಗೆ ರೀಚ್ ಆದ್ವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವಾಗಲೂ ಸಪೋರ್ಟ್ ಮಾಡ್ತೀರಿ, ನನ್ನ ಚಾನಲ್ ಯಾವಾಗಲೂ ನೋಡ್ತಾ ಇರಿ ಅಂತ ಹೇಳ್ತಾ, thank you for watching.